ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶನಿವಾರ ಶನಿವಾರ ಬೆಳಿಗ್ಗೆ ತಿಂಡಿ ಅಡುಗೆ ಎಲ್ಲ ಮಾಡ್ತಾಯಿದ್ದೀನಿ. ಮೊನ್ನೆ ದಿವಸ ತೋರಿಸಿದ್ನಲ್ವ ಬಸಳೆ ಸೊಪ್ಪಿನ ಸಾಂಬಾರು, ಅದು ದಂಟೆಲ್ಲ ಬಿಡಿಸಿಟ್ಟಿದೆ, ಬರೀ ಎಲೆ ಮಾತ್ರ ಅವತ್ತು ಬಳಸಿದೆ. ಇವತ್ತು ದಂಟು ಜೊತೆಗೆ ತರಕಾರಿಗಳನ್ನು ಹಾಕಿ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಕುಕ್ಕರ್ಗೆಲ್ಲ ಹಾಕಿ ಬೇಯಿಸ್ತಾ ಇಲ್ಲ, ಹಾಗೆಯೇ ತರಕಾರಿ ಮತ್ತು ಬೇಳೆ ಮಾತ್ರ ಬೇಯಿಸ್ಕೊಂಡು ನಾರ್ಮಲಾಗಿ ನಾನು ಮೊದಲೆಲ್ಲ ಹೇಗೆ ಮಾಡ್ತಿದ್ನೋ ಅದೇ ಥರನೇ ಬೇಳೆ ಸಾಂಬಾರು ಮಾಡಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ ಮಾತ್ರ ಆ ಥರ ಮಾಡೋದ್ರಿಂದ. ಕುಕ್ಕರ್ಗೆ ಖಾರ ಹುಳಿ ಎಲ್ಲನೂ ಹಾಕಿ ವಿಷಲ್ ತೆಗೆದ್ರೆ ರುಚಿನೂ ಇರೋದಿಲ್ಲ, ಸಾಂಬಾರು ಗಟ್ಟಿನೂ ಬರೋದಿಲ್ಲ, ತಿನ್ನಲಿಕ್ಕೂ ಸಹ ಬೇಜಾರಾಗುತ್ತೆ. ಇದು ಏನಾದರೂ ಎರಡು ಸತಿ ಮೂರು ಸತಿ ಕುದಿಸಿ ಊಟ ಮಾಡಿದ್ರೆ ರುಚಿ ಚೆನ್ನಾಗಿರುತ್ತೆ. ಈ ಥರ ಮಾಡೋದ್ರಿಂದ ಖಂಡಿತ ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ಹೀರೆಕಾಯಿ ಗೊಜ್ಜು ಜೊತೆಗೆ ಚಪಾತಿ ಮಾಡಿದ್ದೆ ಬೆಳಿಗ್ಗೆ ತಿಂಡಿಗೆ. ಅದ್ರ ಜೊತೆಗೆ ನಾನು ಶುಕ್ರವಾರ ದಿನ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಸೌತಡ್ಕ ಈ ಮೂರಕ್ಕೂ ಒಂದೇ ದಿನ ಹೋಗಿದ್ದು ಬಂದೆ. ಬೆಳಗಿನ ಜಾವ ನಾಲ್ಕೂವರೆನಲ್ಲಿ ನಾನು ಚಿಕ್ಕಮಗಳೂರು ಬಸ್ ಹತ್ತದ ಹತ್ತಿದ್ದು. ತುಂಬ ಚೆನ್ನಾಗಿ ಬಸ್ ಹೋಗಿದ್ದು. ಏಳುವರೆ ನಾಲ್ಕೂವರೆನಲ್ಲಿ ಬಸ್ ಹತ್ತಿದ್ದಕ್ಕೆ ಏಳುವರೆಗೆ ನಾನು ಸ್ನಾನದ ಘಟ್ಟದಲ್ಲಿ ಇಳಿದಿದ್ದು. ಸುಮಾರು ಎಂಟು ಮುಕ್ಕಾಲಿಗೆಲ್ಲ ಸ್ನಾನ ಪೂ ಮತ್ತು ದರ್ಶನ ಎಲ್ಲ ಆಗಿ ಹೊರಗಡೆ ಬಂದ್ವಿ. ಹೊರಗಡೆ ತಿಂಡಿ ಎಲ್ಲ ತಿನ್ಕೊಂಡು ಮತ್ತು ಸೌತಡ್ಕಕ್ಕೆ ಹೋಗೋಣ ಅಂತಂದ್ಬಿಟ್ಟು ಅಲ್ಲಿಗೆ ಹೋಗಿ ಅಲ್ಲಿ ದೇವರ ದರ್ಶನ, ಗಣೇಶನ ದರ್ಶನ ಮಾಡಿ ಅಲ್ಲಿಂದ ನಾನು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಅಲ್ಲಿ ಪ್ರಸಾದ ಸ್ವೀಕಾರ ಮಾಡಿ ದೇವರ ದರ್ಶನ ಮಾಡಿ ಪ್ರಸಾದ ಸ್ವೀಕಾರ ಮಾಡಿ ಬಂದಿದ್ದಾಯಿತು. ತುಂಬಾ ಮಳೆ, ನನಗೆ ಮಳೆ ಅಂದರೆ ತುಂಬ ಇಷ್ಟ, ನನಗಂತೂ ತುಂಬಾ ಖುಷಿಯಾಯಿತು ಈ ಸಲ ಹೋಗಿದ್ದಿದ್ದು. ಓಕೆನಾ? ಈ ಎಲ್ಲ ವಿಚಾರ ವಿಚಾರಗಳನ್ನು ತಿಳ್ಕೊಳ್ತಾ ಇವತ್ತು ಪ್ರಸಾದ ನಾನು ಪೂಜೆ ಮಾಡೋದಕ್ಕೆ ಇಟ್ಟಿದ್ದೀನಿ. ಪ್ರತಿ ಸಲ ಪ್ರಸಾದ ತಂದಾಗ್ಲೂ ಮನೆಯಲ್ಲಿ ಪೂಜೆ ಮಾಡಿ ನಾಲ್ಕು ಜನಕ್ಕೆ ಹಂಚತಕ್ಕದ್ದು. ಆದರೆ ಸಿಟಿಗಳಲ್ಲಿ ಯಾರೂ ಸಹ ಪ್ರಸಾದನ ಹಿಂದೆ ಮುಂದೆ ನೋಡ್ತಾರೆ ತಗೊಳ್ಳೋಕೆ. ಹಾಗಾಗಿ ನಾನು ಯಾರ ಮನೆಗೂ ಕೊಡೋದಿಲ್ಲ. ಪ್ರಸಾದವನ್ನು ಪೂಜೆ ಮಾಡಾದ್ಮೇಲೆ ನಮ್ಮ ಮನೆಯಲ್ಲಿ ಮೂರ್ನಾಲ್ಕು ಜನ ನಾವೇ ತೊಗೊಂಡ್ಬಿಡ್ತೀವಿ, ಇನ್ನೇನು ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು. ಓಕೆ, ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ನಾವು ಧರ್ಮಸ್ಥಳ, ಸುಬ್ರಹ್ಮಣ್ಯ ತೀರ್ಥಯಾತ್ರೆಗಳಿಗೆ, ತೀರ್ಥ ಸ್ಥಳಗಳಿಗೆ ನಾವು ಹೋದಾಗ ಅದು ಯಾವ ಮನೆ ದೇವರಾಗಿರಲಿ, ಬೇರೆ ದೇವರುಗಳಾಗಿರಲಿ, ಗುರುಗಳ ಸ್ಥಳವಾಗಿರಲಿ, ಯಾವುದೇ ಆದ್ರೂ ಮೊದಲನೇದಾಗಿ ನಮ್ಮ ದಿನನಿತ್ಯ ಕರ್ಮಗಳನ್ನು ನಾವು ಕಳ್ಕೊಬೇಕಾಗುತ್ತೆ. ಕೆಲವರಲ್ಲಿ ಒಂದೊಂದು ಪ್ರಾಬ್ಲಮ್ ಇರುತ್ತೆ. ಏನು ಪ್ರಾಬ್ಲಮ್ ಗೊತ್ತಾ? ನೀರಿಗೆ ಇಳಿದ ತಕ್ಷಣವೇ ಸುಸುವಾಗ ಅರ್ಜೆಂಟ್ ಆಗುತ್ತೆ. ಪ್ರತಿಯೊಬ್ಬರಿಗೂ ನೂರಲ್ಲಿ ತೊಂಬತ್ತೈದು ಪರ್ಸೆಂಟ್ ಜನಕ್ಕೆ ಅದೇ ಥರ ಪ್ರಾಬ್ಲಮ್. ಸುಸು ಮಾಡಿಬಿಟ್ಟು ಬಂದಿದ್ರೂ ಸಹ ಅರ್ಜೆಂಟ್ ಆದಾಗ ಆಗುತ್ತೆ. ಖಂಡಿತ ಮಾಡೋದಕ್ಕೆ ಹೋಗಬೇಡಿ. ಒಂದು ಪಕ್ಷ ನಿಮಗೆ ಆ ಥರ ಆಗುತ್ತೆ ಅನ್ನೋದಾದರೆ ಫಸ್ಟೇ ನೀವೆಲ್ಲ ಪ್ರಿಪೇರ್ ಆಗಿಬಿಡಿ. ಎಲ್ಲನೂ ನೀವು ಕ್ಲೀನ್ ಮಾ ಸುಸು ಮಾಡ್ಕೊಂಡು ಬಂದು ಆಮೇಲೆ ನೀರಿಗಿಳೀರಿ. ಸ್ವಲ್ಪ ತಡೆ ಹಿಡಿಯಲೇಬೇಕಾಗತ್ತೆ. ಇಲ್ಲಾಂದರೆ ನಾವು ಮಾಡಿರ್ತಕ್ಕಂತಹ ಪೂಜೆ ಫಲ ಖಂಡಿತ ದೊರೆಯೋದಿಲ್ಲ.
ಇನ್ನೂ ಕೆಲವರು ಏನು ಮಾಡ್ತಾರೆ ಅಂದರೆ, ಬಟ್ಟೆಗಳನ್ನು ನದಿ ತೀರದಲ್ಲಿ ಬಿಸಾಕಿದ್ರೆ ನಮ್ಮಲ್ಲಿರೋ ದರಿದ್ರ ಹೋಗುತ್ತೆ, ನಮ್ಮಲ್ಲಿರೋ ದೃಷ್ಟಿ ಹೋಗುತ್ತೆ, ನಮ್ಮ ಮೈಲಿ ಒಕ್ಕಿರ್ತಕ್ಕಂತಹ ಗಾಳಿ, ಗ್ರಹಚಾರ, ದೆವ್ವಭೂತಗಳು ಬಿಟ್ಟೋಗ್ತವೆ ಅಂತ ಒಂದು ನಂಬಿಕೆ. ನಂಬಿಕೆ ಅನ್ನೋದಕ್ಕಿಂತ ಹೆಚ್ಚಾಗಿ ಮೂಢನಂಬಿಕೆ ಅಂತಲೇ ಹೇಳ್ಬೋದು. ಇನ್ನೂ ಕೆಲವರು ಬಡತನ ಹೋಗಿ ಸಿರಿತನ ಬರಲಿ ಅಂತ ಬಟ್ಟೆಗಳನ್ನು ನದಿ ತೀರದಲ್ಲಿ ಬಿಸಾಕ್ತಾರೆ. ಆ ತಪ್ಪನ್ನು ಮಾಡೋದ್ರಿಂದ ಪಾಲಿಸ್ಟರ್ ಬಟ್ಟೆಗಳು ನೀರಲ್ಲಿ ಕೊಳೆಯೋದಿಲ್ಲ, ಸ್ನಾನ ಮಾಡೋರ್ಗೂ ತುಂಬ ತೊಂದರೆನೇ. ಅಲ್ಲಿ ಮೀನುಗಳು, ಜಲಚರಗಳು ತುಂಬ ಜಾಸ್ತಿನೇ ಇರುತ್ತೆ, ಅವು ಕೆಳಗಳಿಗೆಲ್ಲ ತುಂಬಾ ತೊಂದರೆ ಆಗುತ್ತೆ. ಹರಿಯೋ ನೀರಲ್ಲಿ ಈ ಥರ ಬಟ್ಟೆ ಬರೆ ಎಲ್ಲ ಸಿಗಾಕೊಂಡಾಗ ಏನೆಲ್ಲ ಅನುಭವಿಸ್ಬೇಕಾಗುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಅದರ ಜೊತೆ ಜೊತೆಯಲ್ಲಿ ಸ್ನಾನದ ಜೊತೆಗೆ ಹಲ್ ಬ್ರಷ್ ಮಾಡೋದು, ಶಾಂಪು ಹಾಕಿ ಸ್ನಾನ ಮಾಡೋದು, ಬಟ್ಟೆನ ಸೋಪ್ ಹಾಕಿ ಪಟಪಟ ಅಂತ ಒಗೆಯೋದು, ಇದನ್ನೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಹೌದು, ಸ್ನಾನ ಮಾಡಾದ್ಮೇಲೆ ನೀರಿಗೆ ಬಟ್ಟೆ ಬಟ್ಟೆಯನ್ನು ಅಜ್ಜಿ ನೀಟಾಗಿ ಹಿಂಡ್ಬಿಟ್ಟು ಮನೆ ತೊಗೊಂಡು ಬಂದು ಒಣಗಾಕ್ಬೋದು. ರೂಮ್ ಮಾಡಿದರೆ ರೂಮಲ್ಲಿ ಒಣಗಾಕ್ಬೋದು. ಹಾಗಾದರೆ ಹಲ್ ಬ್ರಷ್ ಮಾಡೋದು ಮಾಡಿ ಉಗಿಯೋದು ಬೇಡವಾ ಅನ್ನೋದಾದರೆ ಖಂಡಿತವಾಗ್ಲೂ ಅದಕ್ಕೂ ಸಹ ವ್ಯವಸ್ಥೆಗಳನ್ನು ಮಾಡಿರ್ತಾರೆ. ಕ್ಲೀನಾಗಿ ಹಲ್ ಬ್ರಷ್ ಮಾಡಿ ನಾಲಿಗೆ ಎಲ್ಲ ಉಜ್ಜಿ ನಿಮ್ಮ ದಿನನಿತ್ಯದ ಕರ್ಮಗಳನ್ನು ಕಳ್ಕೊಂಡು ಆಮೇಲೆ ಒಳಗೆ ಇಳೀರಿ. ಒಳಗೆ ಇಳಿದು ಶಿವ ಭಗವಂತ ಅಂತ ನಿಮ್ಮ ಮನೆ ದೇವರು, ನಿಮ್ಮ ಕುಲದೈವ, ನಿಮ್ಮ ಗ್ರಾಮ ದೈವ, ನಿಮ್ಮ ಇಷ್ಟ ದೈವ ಎಲ್ಲರನ್ನು ಗುರು ಹಿರಿಯನ್ನೆಲ್ಲ ನೆನೆಸ್ಕೊಳ್ತಾ ನೀವು ಒಳಗೆ ಇಳಿದು ಮೂರು ಸಲ ಮುಳುಗಿ ಮೇಲೆದ್ದು ನಿಮ್ಮ ಏನಿದೆಯೋ ನಿನ್ನ ನಿಮ್ಮ ಪ್ರಾರ್ಥನೆಗಳನ್ನು ಮಾಡಿಕೊಂಡ್ರೆ ನಿಮ್ಮ ಇಷ್ಟಾರ್ಥಗಳು ಖಂಡಿತ ಸಿದ್ಧಿ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೆಲವೊಂದು ಅಭ್ಯಾಸಗಳಿದೆ. ಓದೋದ್ ಕಡೆಲೆಲ್ಲ ಬಳೆಗಳನ್ನು ಕಟ್ಟೋದು, ಕೈಯಲ್ಲಿರೋ ತಾಮ್ರದ್ದೋ, ಹಿತ್ತಾಳೆದೋ, ಸ್ಟೀಲ್ದೋ, ಗಾಜಂದೋ ಯಾವುದೋ ಒಂದು ವಸ್ತು, ಅದು ಉಂಗುರ ಆಗಿರ್ಬೋದು, ಬಳೆ ಆಗಿರ್ಬೋದು, ಖಡ್ಗ ಆಗಿರ್ಬೋದು, ಕೈಯಿಂದ ಆಗಿರ್ಬೋದು, ಕಟ್ಟೋಂಥ ಒಂದು ಅಭ್ಯಾಸವನ್ನು ಬೆಳೆಸ್ಕೊಂಡಿದ್ದಾರೆ. ದಯವಿಟ್ಟು ಆ ಥರ ಮಾಡೋದಕ್ಕೆ ಹೋಗಬೇಡಿ. ಮೈ ಮೇಲಿರೋ ದೆವ್ವ ಹೋಗಲಿ ಅಂತ ನಾವು ಬಟ್ಟೆ ಬಿಚ್ಚ ಬಿಚ್ಚೆಸ್ಬಿಟ್ರೆ ಮೈಯಲ್ಲಿರೋ ದೆವ್ವ ಹೊರಟೋಗುತ್ತಾ? ನಮ್ಮಲ್ಲಿರೋ ದರಿದ್ರ ಹೋಗ್ಲಿ ಅಂತ ಬ ಬಟ್ಟೆನ ಬಿಚ್ಚೆಸ್ತು ನಮ್ಮ ಬಟ್ಟೆನ, ಮೈ ಮೇಲಿರೋ ಬಟ್ಟೆನ ಹೊಸ ಬಟ್ಟೆನ ಹಾಕೊಂಡ್ರೆ ನಮ್ಮ ಮೈ ಮೇಲಿರೋ ದೆವ್ವ ಹೊರಟೋಗಿ ದರಿದ್ರ ಹೋಗಿ ಅದೃಷ್ಟ ಬರುತ್ತಾ? ದೆವ್ವ ಹೋಗಿ ನಮ್ಮ ಮನಸ್ಸು ಹಗುರ ಆಗುತ್ತಾ? ಖಂಡಿತ ಇಲ್ಲ. ಒಂದು ಹೇಳ್ತೀನಿ, ದರಿದ್ರ ಅನ್ನೋದು ನಮ್ಮಲ್ಲೇ ಇರುತ್ತೆ, ಒಳ್ಳೇದು ಕೆಟ್ಟದ್ದು ನಮ್ಮಲ್ಲೇ ಇರುತ್ತೆ, ಅದೃಷ್ಟನೂ ನಮ್ಮಲ್ಲೇ ಇರುತ್ತೆ, ದುರದೃಷ್ಟನೂ ನಮ್ಮಲ್ಲೇ ಇರುತ್ತೆ. ಈಗ ನೀವು ಮಾಡಿದ್ರಲ್ಲ, ಯಾರಿಗ ಅದೃಷ್ಟ? ನಿಮ್ಗ. ಇದರಿಂದ ಎಷ್ಟು ಜನ ಬೈತಾರೆ ಅಲ್ಲಿ, ಅದ್ ಅದನ್ನೆಲ್ಲ ಸ್ವಚ್ಛತೆ ಮಾಡುವವರು ಎಷ್ಟು ಬೈಕೊಂಡು ಕೆಲಸ ಮಾಡ್ತಾರೆ. ಯಾರು ದರಿದ್ರ ಸುತ್ಕೊಳ್ಳುತ್ತೆ, ಯಾರು ಕೆಟ್ಟದಾಗುತ್ತೆ, ನೀವೇ ಯೋಚನೆ ಮಾಡಿ. ಇದರಿಂದ ನಿಮ್ಮ ಕರ್ಮಗಳನ್ನು ನೀವೇ ಹೊತ್ಕೊಂಡು ಬರ್ತೀರ ಹೊರತು ಬೇರೆಯವ್ರು ಯಾರು ಹೊತ್ಕೊಂಡು ಬರೋದಿಲ್ಲ. ತೀರ್ಥ ಸ್ಥಳಗಳಿಗೆ ಹೋಗೋದು ಧರ್ಮವನ್ನ ಅಥವಾ ಧರ್ಮ ಅನ್ನೋದಕ್ಕಿಂತ ಹೆಚ್ಚಾಗಿ ಪುಣ್ಯವನ್ನ ತಗೊಂಡು ಬರೋದಕ್ಕೆ ಹೋಗೋದು. ಪುಣ್ಯವನ್ನ ಮಾ ನಮ್ಮಲ್ಲಿ ಒಳ್ಳೆ ಕೆಟ್ಟದ್ದೆಲ್ಲ ಹೋಗಿ ಒಳ್ಳೇದೆಲ್ಲ ಸಿಗ್ಲಿ ಕಣಪ್ಪ, ಒಳ್ಳೇದಾಗ್ಲಿ ಕಣಪ್ಪ, ನಾವು ಹಿಡಿದು ಕೆಲಸವನ್ನ ಮುಗಿಸು, ಮುಂದೆ ಬರ್ತಕ್ಕಂತಹ ಒಳ್ಳೊಳ್ಳೆ ಕೆಲಸಗಳನ್ನ ಕೈ ಸೇರಿಸು, ನಾವು ಅಂದ್ಕೊಂಡದ್ದೆಲ್ಲ ಸಾಧನೆ ಮಾಡಲಿ ಅಂತ ನಾವು ದೇವರ ಹತ್ರ ಕೇಳ್ಕೊಳ್ಳೋಕೆ ಹೋಗ್ಬೇಕು ವಿನಃ ಕರ್ಮಗಳನ್ನು ಹೊತ್ಕೊಂಡು ಬರೋದಕ್ಕಲ್ಲ, ಆಯ್ತಾ? ಈ ಎಲ್ಲ ದಾರ ಎಲ್ಲ ಕಟ್ಟೋದು ಎಲ್ಲ ದಯವಿಟ್ಟು ನಿಲ್ಲಿಸಿ, ಆ ಥರ ಕೆಲಸವನ್ನು ಮಾಡೋದಕ್ಕೆ ಹೋಗಬೇಡಿ. ಇನ್ನು ಕಾಸುಗಳನ್ನು ಸಂಧಿಗಳಲ್ಲಿ ಆ ಮ ಕೆತ್ತನೆ ಕೆಲಸ ಮಾಡಿರ್ತಾರಲ್ಲ, ಆ ಸಂಧಿಗೂ ಸಂಧಿ ಗುಂದುಗಳಲ್ಲಿ ಕಾಸುಗಳನ್ನು ಹಾಕ್ತೀರಿ, ದಯವಿಟ್ಟು ಗೋಲ್ಕಕ್ಕೆ ಹಾಕಿ. ಅದರಿಂದ ಬೇರೆ ಬೇರೆ ತರಹದ ಉಪಯೋಗಗಳನ್ನು ಆಗುತ್ತೆ ದೇವಸ್ಥಾನದ ಒಂದು ಆಡಳಿತಕ್ಕೇ ಅಂತನ್ಬೋದು. ಜೊತೆಗೆ ದೇವಸ್ಥಾನಕ್ಕೆ ಹೋಗ್ತೀರಾ, ತೀರ್ಥ ತಗೋ ಕುಡಿತೀರಾ, ಗಂಧವನ್ನು ಸುತ್ತಮುತ್ತ ಇರತಕ್ಕಂತಹ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಮೆತ್ಬಿಟ್ಟು ಬಂದ್ಬಿಟ್ಟಿರ್ತೀರ. ಮತ್ತೆ ಯಾತಿಗೆ ದೇವಸ್ಥಾನಕ್ಕೆ ಹೋಗ್ಬೇಕು ಇಂಥ ಭಂಗಕ್ಕೆ ಅಲ್ವಾ? ನೀಟಾಗಿ ಗಂಧವನ್ನು ತಗೊಂಡು ಬಂದು ಮನೆಯಲ್ಲಿ ಒಂದು ಡಬ್ಬಿಗೆ ಹಾಕಿ ಇಟ್ಟು ಪೂಜೆ ಮಾಡಿ. ನೆಕ್ಸ್ಟ್ ನೀವು ಹೋಗ್ಬೇಕಾದ್ರೆ ನೀರಿಗೆ ಬಿಟ್ಬಿಟ್ಟೋಗಿ, ಇಲ್ಲ ಬಾವಿಗೋ ಕೆರೆಗೋ, ಇಲ್ಲ ಹೇಗಿದ್ರೂ ಧರ್ಮಸ್ಥಳಕ್ಕೆ ಹೋಗ್ತಿರಲ್ಲ ಅಲ್ಲಿಗೆ ಬಿಟ್ಟೋಗಿ. ಇಲ್ಲ ಒಳ್ಳೆ ಕೆಲಸಗಳಿಗೆ ಹೋಗ್ಬೇಕಾದ್ರೆ ಮಂಜುನಾಥನ, ಅಣ್ಣಪ್ಪ ಸ್ವಾಮಿನ, ಆ ನನ್ನ ತಾಯಿ ಪಾರ್ವತಿ ದೇವಿನ ನೆನೆಸ್ಕೊಂಡು ಸ್ವಲ್ಪ ನೀರನ್ನು, ಮಡಿ ನೀರನ್ನು ಹಾಕಿ, ಒಣಗಿರುತ್ತಲ್ವ ಗಂಧ, ಹಾಗಾಗಿ ನಾನು ಹೇಳ್ತಾ ಇರೋದು ಅಂಗೈಗೆ ಆ ಗಂಧವನ್ನು ಹಾಕ್ಕೊಂಡು ಹಣೆಗಿಟ್ಕೊಂಡು ನಿಮ್ಗೆ ಒಳ್ಳೆ ಕೆಲಸಗಳು ಆಗಲಿ ಕಣಪ್ಪ ಅಂತ ನೆನೆಸ್ಕೊಂಡೋಗಿ, ಒಳ್ಳೇದಾಗುತ್ತೆ. ಅದನ್ನ ಬಿಟ್ಟು ಕಾಟಾಚಾರಕ್ಕೆ ದೇವಸ್ಥಾನಕ್ಕೆ ಬಂದಂಗೆ ತುಂಬಾ ಬೇಜಾರಾಗೋದು ಅಂದರೆ ಅದೊಂದು ವಿಷಯ. ಗಂಧನ ಈಸ್ಕೊಳ್ತೀರಾ, ಕೈ ಒಟ್ಟು ತಗೋಬಾರ್ದು ನೀವು. ಆ ಥರ ಎಲ್ಲ ಗಂಧನ ತೆಗೆದು ಅಲ್ಲಿ ಗೋಡೆಗೆಲ್ಲ ಅಂಟಿಸೋದು, ಆ ಮರದ ಕೆತ್ತನೆಗಳಿಗೆಲ್ಲ ಮೆತ್ತೋದು, ಆ ಮರಗಳಿಗೆ ಮೆತ್ತೋದು, ಕೆಳಗಡೆ ಬಿಸಾಕೋದು, ಯಾವುದೋ ಒಂದು ಗೋಡೆ ಸಂದಿನಲ್ಲಿ ಕಂಬ ಸಂದಿನಲ್ಲಿ ಅಂಟಿಸ್ಬಿಟ್ಟು ಬರೋದು, ಆ ಥರ ಎಲ್ಲ ಮಾಡೋ ಹಾಗಿದ್ರೆ ಗಂಧನ ಏನಕ್ಕೆ ಈಸ್ಕೋಬೇಕು? ಈಸ್ಕೋಬಾರದು. ಇದರಿಂದ ನಿಮ್ಮ ಪುಣ್ಯ ಬರುತ್ತಾ? ಖಂಡಿತವಾಗ್ಲೂ ಪುಣ್ಯ ಬರೋದಿಲ್ಲ. ಪಾಪಗಳನ್ನು ಸುತ್ತುಕೊಳ್ಳಬೇಕು, ಪಾಪವನ್ನು ಪಡೆಯೋದಕ್ಕೋಸ್ಕರ ನೀವು ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀರಾ ಅಂತಲೇ ಹೇಳ್ಬೋದು. ಈ ಎಲ್ಲ ನಾನು ಹೇಳಿರ್ತಕ್ಕಂತಹ ಕೆಲವು ಇನ್ನೂ ತುಂಬಾ ಇದೆ, ನನಗೆ ಗೊತ್ತಿರೋ ಅಷ್ಟು ಮಾತ್ರ ನಾನು ಹೇಳ್ತಾ ಇದ್ದೀನಿ. ಇದನ್ನೆಲ್ಲನೂ ನೀವು ಸರಿಪಡಿಸ್ಕೊಂಡು ದೇವರ ದರ್ಶನವನ್ನು ಮಾಡೋದೇ ಆದರೆ, ದೇವರಲ್ಲಿ ನೀವು ಬೇಡಿಕೆನ ಇಡೋದೇ ಆದರೆ ಖಂಡಿತ ನೀವು ಅಂದ್ಕೊಂಡಿರೋ ಕೆಲಸ ಆಗುತ್ತೆ. ನಿಮ್ಮ ಬೇಡಿಕೆ ಬೇಗನೆ ಈಡೇರುತ್ತೆ ಅಂತಲೇ ಹೇಳ್ಬೋದು. ಆಯಿತಾ? ಹೇಳ್ತಾ ಇರ್ತಾರೆ, ಹಲ್ ಬ್ರ ಹಲ್ ಬ್ರಷ್ ಮಾಡಿ ಉಗಿಬೇಡಿ, ಸ್ನಾನ ಮಾಡಬೇಡಿ, ಬಟ್ಟೆ ವಾಶ್ ಮಾಡಬೇಡಿ, ಸೋಪ್ ಹಾಕಿ ಅಂತ. ಅದಕ್ಕೆ ಆದ ಪ್ರತ್ಯೇಕ ಸ್ಥಳಗಳಿದ್ದಾವೆ, ಖಂಡಿತ ಹೋಗಿ ಬನ್ನಿ. ಇನ್ನು ಕೆಲವರು ಟೈಮಿಂಗ್ಸ್ ಅಂತ ಗೊತ್ತಿರುತ್ತೆ, ಆ ಟೈಮಲ್ಲೇ ಡೇಟು ಅಂತ ಅನ್ ಅಂದ್ಕೊಳ್ತಾ ಹಾಕೊಳ್ತಾ ಪ್ಯಾಡ್ ಹಾಕೊಂಡು ಹೋಗಿ ಆ ಪ್ಯಾಡನ್ನೆಲ್ಲ ಅಲ್ಲೇ ಬಿಟ್ಟು ಬಂದಿರ್ತಾರೆ. ದೇವಸ್ಥಾನದಲ್ಲಿ ಇರ್ತಕ್ಕಂತಹ ರೂಮ್ಗಳಲ್ಲಿ ಸ್ನಾನದ ಮನೆ ಇರುತ್ತಲ್ಲ, ಅಲ್ಲಿ ಬಿಟ್ಟು ಬಂದ ಬಂದಿರ್ತಾರೆ. ಸ್ನಾನ ಮಾಡ್ಬೇಕಾದ್ರೆ ನದಿ ಕಟ್ಟೆಗಳಲ್ಲಿ ಎಸ್ತುಡು ಬಂದಿರ್ತಾರೆ. ಆ ಥರ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ಕರ್ಮಗಳನ್ನು ಕಳ್ಕೊಳ್ಳೋದಕ್ಕೆ ನೋಡಿ, ಕರ್ಮಗಳನ್ನು ಪಡ್ಕೊಳ್ಳೋದಕ್ಕೆ ನೋಡಬೇಡಿ. ಅಯ್ಯೋ ನನಗೆ ಗೊತ್ತಿಲ್ಲ, ನನ್ನ ಹಾಕ್ಬಿಟ್ಟೆ ಅಂತಂದರೆ ನಿಮ್ಮ ಟೈಮಿಂಗ್ಸ್ ನಿಮಗೆ ಒಂದು ತಿಂಗಳು, ಈಗ ಟೈಮು ಸರಿ ನೀವು ಆಗೋದಿಲ್ಲ ಅಂದಮೇಲೆ ಒಂದು ತಿಂಗಳು ಆದಮೇಲೆ ಯಾವಾಗ ಬೇಕಾದ್ರೂ ಆಗ್ಬೋದಲ್ವ. ಒಂದು ಟೈಮು ಸರಿಯಾಗಿ ಆಗಲ್ಲ ಅಂದ್ಬಿಟ್ಟು ತೀರ್ಥ ಸ್ಥಳಗಳಿಗೆ ಹೋಗಿ ಬೇರೆಯವ್ರಿಗೂ ಸಹ ನೀವು ತೊಂದರೆ ಕೊಟ್ಟಾಗೆ, ನೀವು ಅವರನ್ನು ಮುಡಿಸ್ ಮುಟ್ಕೊಂಡಾಗ ಆ ಒಂದು ಮಡಿ ಮೈಲಿಗೆ ಅಂತ ಏನಿರುತ್ತೋ ಬೇರೆಯವ್ರಿಗೂ ತೊಂದರೆ ಆಗುತ್ತೆ ಅಂತಲೇ ಹೇಳ್ಬೋದು. ಅದರಿಂದ ಬೇರೆಯವ್ರಿಗೂ ಕಷ್ಟಗಳಾಗುತ್ತೆ, ಅವ್ರು ಅಂದ್ಕೊಂಡಿರೋ ಕೆಲಸಗಳು ಆಗೋದಿಲ್ಲ. ಯಾರೇ ಆಗಲಿ ಟೈಮು ಸರಿಯಾಗಿ ನೀವು ಡೇಟ್ ಆಗಿಲ್ಲ ಅಂದರೆ ಒಂದು ತಿಂಗಳಾದ ತಕ್ಷಣ ದಯವಿಟ್ಟು ಯಾರೂ ಹೊರಗಡೆ ಹೋಗಕ್ಕೆ ಹೋಗಬೇಡಿ. ನಿಮ್ಮ ಪ್ಯಾಡ್ಗಳನ್ನು ದಯವಿಟ್ಟು ಹೊರಗಡೆ ಆಗಿದ್ರು ದೇವಸ್ಥಾನ ಒಳಗೆ ಬರೋಕ್ಕೆ ಹೋಗಬೇಡಿ. ಅದರದ್ದೇ ಆದ ಒಂದು ಶಕ್ತಿ ಇರುತ್ತೆ. ನಾನು ಧರ್ಮಸ್ಥಳದಲ್ಲಿ ಎಷ್ಟೋ ಒಂದು ರೂಮ್ಗಳಲ್ಲಿ ಉಳ್ಕೊಳ್ತೀವಲ್ಲ, ಸ್ನಾನ ಮಾಡೋದಕ್ಕೆ ಅಂತಂದ್ಬಿಟ್ಟು ಕಾಮನ್ ಬಾತ್ರೂಮ್ ಇದೆ, ಅಲ್ಲೆಲ್ಲ ಸಾಮಾನ್ಯ ನೋಡಿರ್ತೀನಿ. ಆ ಕಾರಣಕ್ಕೆ ನಾನು ಹೇಳಿದ್ ಹೇಳಿರೋದು. ಇದರಿಂದ ನನ್ನ ನಾನೇನಾದರೂ ತಪ್ಪಾಗಿ ಮಾತಾಡಿದ್ದೀನಾ?
ಮಾತಾಡಿದರೆ ಖಂಡಿತ ಕಮೆಂಟ್ ಹಾಕಿ. ಯಾಕೆಂದರೆ ನಾನು ತಪ್ಪಾಗಿ ಮಾತಾಡಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದರ ಅನುಭವನ ನಾನು ಪಡ್ ಅಂದ್ಕೊಂಡಿರೋದಕ್ಕೆ ನಾನು ಹೇಳ್ತಾ ಇರೋದು. ನನಗೂ ಸಹ ಕೆಲವೊಂದು ಅನುಭವಗಳು ಆಗಿದೆ, ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇದನ್ನೆಲ್ಲ ದಯವಿಟ್ಟು ತಿದ್ದುಪಡಿ ಮಾಡ್ಕೊಳ್ಳಿ. ಗಣೇಶನ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಸುಬ್ರಹ್ಮಣ್ಯಕ್ಕೆ ಹೋಗಿ ಬನ್ನಿ, ಎಲ್ಲಿಗೆ ಹೋಗಿ ಬಂದರೂ, ಧರ್ಮಸ್ಥಳಕ್ಕೆ ಹೋಗಿ ಬಂದ್ರೂ ನಿಮ್ಮದೇ ಆದ ಒಂದು ಕಟ್ಟುಪಾಡುಗಳನ್ನು ಹಾಕ್ಕೊಳ್ಳಿ, ನಿಮ್ಮದೇ ಆದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಹಾಕ್ಕೊಳ್ಳಿ. ಯಾರ್ದೋ ಬಲವಂತಕ್ಕೆ ಅಥವಾ ಇವಾಗ ಬಿಟ್ಟರೆ ಮತ್ತೊಂದ್ಸಲಿ ಹೋಗೋಕ್ಕಾಗೋದೇ ಇಲ್ಲ ಅಂದ್ಕೊಂಡು ನೀವೇನಾದರೂ ಹೋಯಿತು ಅಂತಂದರೆ ನಿಜಕ್ಕೂ ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಹೊಡೆತಗಳು ಬಿಡುತ್ತೆ. ಭಗವಂತ, ನಾನೇನಪ್ಪ ತಪ್ಪು ಮಾಡಿದ್ದೀನಿ, ನನಗೆ ಗೊತ್ತಿದ್ದು ನನಗೆ ಗೊತ್ತಿರೋಂಗೆ ನಾನು ಯಾವ ತಪ್ಪು ಮಾಡಿಲ್ಲ, ಯಾಕೆ ನನಗೆ ಈ ಕಷ್ಟ, ಯಾಕೆ ಈ ನೋವು ಅಂತಂದಾಗ ನೀವು ಮಾಡಿರ್ತಿರಲ್ಲ ಈ ಕರ್ಮಗಳು, ಇದ್ಯಾವುದು ನಿಮ್ಮ ನೆನಪಿಗೆ ಬರೋದು ಇಲ್ಲ, ನಿಮ್ಮ ನೆನಪಲ್ಲಿ ಇರೋದೂ ಇಲ್ಲ. ಇಷ್ಟು ಮಾಡಿದ ತಕ್ಷಣವೇ ನಮ್ಮ ಕರ್ಮ ಸುತ್ಕೊಂಡ್ಬಿಡುತ್ತಾ ಅಂತಂತಂದರೆ ಆ ಕೊಲೆ ಮಾಡಲೇಬೇಕಾ, ಸುಲಿಗೆ ಮಾಡಲೇಬೇಕಾ, ದರೋಡೆ ಮಾಡಲೇಬೇಕಾ? ಕೆಟ್ಟ ಕೆಲಸಗಳನ್ನ ಮಾಡೋರು ಮಾತ್ರನ ಕರ್ಮಗಳು ಸುತ್ಕೊಳ್ಳೋದು. ಅದಕ್ಕಿಂತ ನಾಲ್ಕು ಪಟ್ಟು ಕರ್ಮ ಇಲ್ಲಿ ಸುತ್ಕೊಳ್ಳುತ್ತೆ. ಅದನ್ನೆಲ್ಲ ಮಾಡೋದಕ್ಕೆ ಶಿಕ್ಷೆ ಅಂತ ಕೊಡೋದಕ್ಕೆ ಕಾನೂನುಗಳಿದೆ. ಇದಕ್ಕೆ ನಾವು ಮಾಡೋ ತಪ್ಪಿಗೆ ಶಿಕ್ಷೆ ಕೊಡೋದಕ್ಕೆ ದೇವರಿದ್ದಾರೆ. ಇದನ್ನ ನೆನಪಿಸ್ಕೊಳ್ಳಿ. ದೇವರು ಅನ್ನೋ ದೇವರು ಅನ್ನೋ ಜಡ್ಜ್ ಮುಂದೆ ನಾವೇನೂ ಅಲ್ಲ. ನಾನು ಏನು ಮಾಡಿದೆ ಕರ್ಮಗಳು ಅಂತ ಹೇಳ್ತೀರಲ್ಲ, ನೀವು ದೇವಸ್ಥಾನಕ್ಕೆ ಹೋಗಿರೋದನ್ನು, ಡೇಟ್ ಆಗಿರೋದನ್ನು, ಡೇಟಾಗಿ ನೀವು ಎಲ್ಲರನ್ನೂ ಮುಡಿಸ್ಕೊಂಡು, ಸಾವಿರಾರು ಜನಗಟ್ಟಲೆ ಎಲ್ಲನೂ ಮುಡಿಸ್ಕೊಂಡು, ಅವರೊಂದು ಮಡಿ ಮೈ ಮಡಿಯಿಂದ ದೇವ್ರನ್ನ ನೆನೆಸ್ಕೊಂಡು ಅವ್ರ ಭಕ್ತಿಗೆ ನೀವು ಒಂದು ಮಣ್ಣು ಎರಚ್ದಾಗೆ, ನೀರು ಎರಚ್ದಾಗೆ ಆ ಪಾಪ ಕರ್ಮಗಳು ಕಡಿಮೆ ಆಯಿತಾ? ನೀವೇ ಯೋಚನೆ ಮಾಡಿ. ಕರ್ಮಗಳು ಎಲ್ಲೂ ಇಲ್ಲ, ನಾವು ಮಾಡಿರ್ತೀವಿ. ಯಾರೋ ಹೇಳಿದ್ರು ಹೊರಟೋಗ್ಬಿಟ್ರೆ ಇನ್ನೊಂದ್ಸಲಿ ಹೋಗಲ್ಲ ಅನ್ನೋ ಅಂದ್ಕೊಂಡು ಹೋಗೋದು, ಅಯ್ಯೋ ಏನಾಗಲ್ಲ ಬಿಡು, ಇದು ನನ್ನ ಟೈಮು ಸರಿಯಾಗಿ ಆಗೋದೇ ಇಲ್ಲ ಅಂತ ಹೋಗೋದು, ಇದೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಕೆಲವರಲ್ಲಿ ಏನಾಗುತ್ತೆ ಅಂದರೆ, ದೇವಸ್ಥಾನದ ಒಳಗಡೆ ಹೋದಾಗ, ಜರ್ನಿ ಮಾಡಿದಾಗ ಫುಡ್ ವ್ಯತ್ಯಾಸದಿಂದ, ವಾತಾವರಣದ ವ್ಯತ್ಯಾಸದಿಂದ, ಉಸಿರಾಡೋ ಗಾಳಿ ವ್ಯತ್ಯಾಸದಿಂದ, ಕುಡಿಯೋ ನೀರಿನ ವ್ಯತ್ಯಾಸದಿಂದ, ಆಯಾ ಪ್ರದೇಶ ಪ್ರದೇಶಗಳ ವಾತಾವರಣ ವ್ಯತ್ಯಾಸದಿಂದ ಒಂದೂವರೆ ತಿಂಗಳು ಎರಡು ತಿಂಗಳಿಗೆ ಡೇಟ್ ಆಗೋರು ಸಹ ಬೇಗ ಡೇಟ್ ಆಗ್ತಾರೆ. ಆ ಕಾರಣಕ್ಕೆ ಜರ್ನಿ ಮಾಡಬೇಕಾದ್ರೆ ಜೋಪಾನ. ಡೇಟ್ ಆಗುವಂಥ ಮುನ್ಸೂಚನೆ ಇದ್ದರೆ ಖಂಡಿತ ಹೋಗೋಕ್ಕೆ ಹೋಗಬೇಡಿ, ಪಾಪ ಕರ್ಮಗಳನ್ನು ಸುತ್ಕೋಬೇಡಿ. ನದಿ ತೀರಗಳಲ್ಲಿ ಸ್ನಾನ ಮಾಡುವಾಗ ಈ ಒಂದು ಕೆಲವೊಂದು ಸಣ್ಣ ಸಣ್ಣ ಟಿಪ್ಪನ್ನು ಫಾಲೋ ಮಾಡಿ. ನಮ್ಮ ಶರೀರನ ನಮ್ಮ ಕಂಟ್ರೋಲಲ್ಲಿ ಇಟ್ಕೊಳ್ಳಿಲ್ಲ ಅಂತಂದರೆ ನಾವೆಂಥ ಮನುಷ್ಯರೇ, ಮನುಷ್ಯರಾಗಿ ಹುಟ್ಟಿದ್ದು ವೇಸ್ಟ್ ಅಂತಲೇ ಹೇಳ್ಬೋದು. ಥೂ ಓ ಅಂತ ತೆಗೆದು ಒಗೆಯೋದು, ಅಪ್ಪ ನೋಡೋಕ್ಕಾಗಲ್ಲ ಹೊಳೆನಲ್ಲಿ. ಆ ಹೊಳೆ ನೀರನ್ನು ತೀರ್ಥ ಅಂತ ತೊಗೊಂಡೋಗಿ ಮನೆಗೆ ಪ್ರೋಕ್ಷಣೆ ಮಾಡೋರು ಸಾವಿರಾರು ಜನ ಇದ್ದಾರೆ. ಅದನ್ನೆಲ್ಲ ದಯವಿಟ್ಟು ನಾನು ವಿಡಿಯೋ ನೋಡೋರು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಆಯಿತಾ? ತೀರ್ಥ ಸ್ಥಳಕ್ಕೆ ಹೋಗೋಕ್ಕೂ ಮುಂಚೆ ಕೆಲವೊಂದು ಕಟ್ಟುಪಾಡುಗಳಿದ್ದಾವೆ, ಅದನ್ನೆಲ್ಲ ಫಾಲೋ ಮಾಡ್ಕೊ ಹೋಗಿ. ಮನೆ ಹಿರಿಯರ ಆಶೀರ್ವಾದನ ಪಡ್ಕೊಳ್ಳಿ. ಆಶೀರ್ವಾದ ಪಡೆದೆ ದಯವಿಟ್ಟು ತೀರ್ಥಸ್ಥಳಗಳಿಗೆ ಹೋಗೋಕೆ ಹೋಗಬೇಡಿ. ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಅವ್ರ ಕೈಗೆ ನಿಮ್ಮ ಕೈಲಾದಷ್ಟು ದುಡ್ಡು ಕೊಟ್ಬಿಟ್ಟು ತೀರ್ಥಸ್ಥಳಕ್ಕೆ ಹೋಗಿ, ನಿಮಗೆ ಖಂಡಿತ ಸಕ್ಸಸ್ ಆಗುತ್ತೆ. ಬರುವಾಗ ಆ ಪುಟ್ಟ ಮಕ್ಕಳಿಗೆ ಏನಾದ್ರು ತೊಗೊಂಡು ಬನ್ನಿ ಅಂತ ಹೇಳ್ತಾ ನನ್ನ ಈ ಪುಟ್ಟ ಲಾಗನ್ನು ಮುಗಿಸ್ತಾ ಇದ್ದೀನಿ.
ಒಂದು ವರ್ಷದಿಂದ ಹತ್ತು ವರ್ಷದ ತನಕ ಮಕ್ಕಳಿಗೆ ದೃಷ್ಟಿಯಾಗಿದ್ದರೆ ಹೇಗೆಲ್ಲ ದೃಷ್ಟಿ ತೆಗಿಬೋದು, ನಮ್ಮ ದೃಷ್ಟಿಯಾಗಿದ್ದರೆ ಮತ್ತು ಮನೆ ಮಂದಿಗೆ ಯಾರಿಗಾದ್ರೂ ದೃಷ್ಟಿಯಾಗಿದ್ದರೆ ಹೇಗೆಲ್ಲ ದೃಷ್ಟಿ ತೆಗಿಬೋದು ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. Thank you.